ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. My needs of Karnataka ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಸ್ನೇಹಿತರೆ, ತಾವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಮೂರು ತಿಂಗಳಿನಿಂದ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರಲ್ಲ, ಅಂಥವ್ರಿಗೆ ತುಂಬ ಗುಡ್ ನ್ಯೂಸ್ ಇದೆ ಇವತ್ತು. ಯಾಕಂದರೆ ಕಳೆದ ಒಂದು ವಾರದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದರು, ನಾವು ಇವತ್ತು ಹಣವನ್ನು ಜಮಾ ಮಾಡ್ತೀವಿ ಈ ವಾರದಲ್ಲಿ ಅಂತ ಹೇಳ್ಬಿಟ್ಟು ಸೋಮವಾರ ಅಪ್ಡೇಟನ್ನು ಕೊಟ್ಟಿದ್ದರು. ಅದಕ್ಕೋಸ್ಕರ ಸೋಮವಾರದಿಂದ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ರು, ಮೂರು ತಿಂಗಳು ಹಣ ಬರುತ್ತಾ ಅಥವಾ ಎಷ್ಟು ದಿನ ಹಣ ಬರುತ್ತೆ, ಒಂದು ಕಂತು ಅಷ್ಟೇ ಬರುತ್ತಾ ಅಂತ ಹೇಳ್ಬಿಟ್ಟು. ಹೌದು ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ಭಾಳಷ್ಟು ಜನಕ್ಕೂ ಕೂಡ ಎರಡೆರಡು ಸಾವಿರ ರೂಪಾಯಿ ಅಂತೂ ಏನು ಒಂದು ತಿಂಗಳದ ಎರಡು ಸಾವಿರ ರೂಪಾಯಿ ಬರಬೇಕಾಗಿತ್ತು. ಇದು ಕಳೆದ ಒಂದು ಮೂರು ತಿಂಗಳಿಂದ ಹಣ ಅಂತೂ ಬಂದೇ ಇರಲಿಲ್ಲ. ಹದಿನೈದು, ಹದಿನಾರು, ಹದಿನೇಳು, ಇವಾಗ ಇದೊಂದು ತಿಂಗಳಾದರೆ ಹದಿನೆಂಟನೇ ತಿಂಗಳು ಆಯ್ತು, ಅಂದರೆ ಹದಿನೆಂಟನೇ ಕಂತಿನ ಹಣ. ಟೋಟಲು ಮೂರು ತಿಂಗಳು ಹಣ ಏನು ಬರಬೇಕಾಗಿತ್ತು ಆರು ಸಾವಿರ ರೂಪಾಯಿ ಜಮಾ ಮಾಡುತ್ತೀವಿ ಅಂತ ಹೇಳ್ಬಿಟ್ಟು ತಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದರು. ಹೌದು ಸ್ನೇಹಿತರೆ, ನಿಜವಾಗ್ಲೂ ಇವತ್ತಿನ ದಿನದಲ್ಲಿ ಈ ಒಂದು ಎರಡು ಸಾವಿರ ರೂಪಾಯಿ ಅಂತೂ ಜಮಾ ಆಗಿದೆ. ಎಷ್ಟು ಜಮಾ ಆಗಿದೆ ಅಂತಂದರೆ ಹದಿನಾರನೇ ಕಂತಿನ ಮಾತ್ರ ಹಣ ಜಮಾ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸರ್ಕಾರದಿಂದ. ಸ್ನೇಹಿತರೆ, ತಾವೆಲ್ಲರೂ ಕೂಡ ಮೂರು ತಿಂಗಳು ಹಣ ಬರಬೇಕಾಗಿತ್ತು ಅಲ್ಲವಾ ಅಂತ ಹೇಳ್ಬಿಟ್ಟು ಭಾಳಷ್ಟು ಜನ ಕೂಡ ಕೇಳ್ತಾ ಇದ್ರು. ಹೌದು ಸ್ನೇಹಿತರೆ, ತಾವೆಲ್ಲರೂ ಕೂಡ ಮೂರು ತಿಂಗಳು ಹಣ ಬರುತ್ತೆ, ನಿಜವಾಗ್ಲೂ ಬರುತ್ತೆ. ಬಟ್ ಯಾವಾಗ ಅಂತಂದರೆ ಈ ಒಂದು ತಿಂಗಳಲ್ಲಿ ನಿಮಗೆ ಈಗ ಹದಿನಾರನೇ ಕಂತಿನ ಹಣ ಜಮಾ ಮಾಡ ಮಾಡಿದ್ರಲ್ವ, ನೆಕ್ಸ್ಟು ಇನ್ನೊಂದು ಹದಿನೈದು ದಿನ ಬಿಟ್ಟು ಬಿಟ್ಟು ಮತ್ತು ಹದಿನೇಳನೇ ಕಂತಿನ ಹಣ ಜಮಾ ಮಾಡ್ತಾರೆ. ಮತ್ತೆ ಒಂದು ಹದಿನೈದು ದಿನ ಬಿಟ್ಟು ನಿಮಗೆ ಹದಿನೇಳನೇ ಕಂತಿನ ಹಣ ಜಮಾ ಮಾಡುವ ಒಂದು ನಿರ್ಧಾರದಲ್ಲಿದ್ದಾರೆ ಸ್ನೇಹಿತರೆ. ಯಾಕಂದರೆ ಭಾಳಷ್ಟು ಜನ ಕೂಡ ಭಾಳ ಏನು ಮ ಗೃಹಲಕ್ಷ್ಮಿ ಯಜಮ ಚಿ ಗೃಹಲಕ್ಷ್ಮಿ ಫಲಾನುಭವಿಗಳು ಏನು ಕಾಯ್ತಾ ಇದ್ರಲ್ಲ, ಎರಡೆರಡು ಸಾವಿರ ರೂಪಾಯಿ ನಮಗೆ ಆರು ಸಾವಿರ ರೂಪಾಯಿ ಬರಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಭಾಳಷ್ಟು ವೀಡಿಯೋಗಳಲ್ಲಿ ಕೂಡ ಆರು ಸಾವಿರ ರೂಪಾಯಿ ಜಮಾ ಆಗಿದ್ದಾವೆ ಅಂತ ಹೇಳ್ಬಿಟ್ಟು ವೀಡಿಯೋಗಳಂತೂ ಕೂಡ ಬಿಟ್ಟಿದ್ದಾರೆ. ಅದೆಲ್ಲ ಸುಳ್ಳು. ಯಾಕಂದರೆ ಒಂದು ಮಾತ್ರ ಒಂದು ಕಂತು ಮಾತ್ರ ಇವತ್ತು ಜಮಾ ಮಾಡಲಾಗಿದೆ ಸ್ನೇಹಿತರೆ. ತಮಗೆ ನಮ್ಮ ಚಾನಲಲ್ಲಿ ಯಾವುದೇ ಕಾರಣಕ್ಕೂ ಸುಳ್ಳು ಸುದ್ದಿಗಳಂತೂ ಹೇಳೋದಿಲ್ಲ. ಈ ಥರ ನೀವು ಎಲ್ಲರೂ ನೋಡಿರ್ಬೋದು, ಭಾಳಷ್ಟು ವಿಡಿಯೋಗಳಲ್ಲಿ ಹದಿನಾರು ಆರು ಕಂತು ಬಂದಿದ್ದಾವೆ, ಐದು ಕಂತು ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ಭಾಳಷ್ಟು ಜನ ಕೂಡ ಮೆಸೇಜ್ ಹಾಕಿದ್ದಾರೆ, ಮತ್ತು ನಮಗೆ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ಭಾಳಷ್ಟು ಜನ ಕೂಡ ಹೇಳ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಇವತ್ತಿನಿಂದಲೇ ಈ ಒಂದು ಎರಡು ಸಾವಿರ ರೂಪಾಯಿ ಜಮಾ ಆಗಿದೆ ಅಲ್ವಾ, ಅದಕ್ಕೋಸ್ಕರ ನೀವು ಕಾಯ್ತಾ ಇರಿ. ನಿಮಗೂ ಕೂಡ ಸೋಮವಾರವರೆಗೆ ಈ ಒಂದು ಕಂತಿಗೆ ನಿಮ್ಮ ಒಂದು ಖಾತೆಗೆ ಹಣ ಜಮಾ ಮಾಡುತ್ತಾರೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಮಾಹಿತಿ ಕೊಟ್ಟಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಕ್ಸಿಡೆಂಟ್ ಆಗಿತ್ತು, ಅದಕ್ಕೋಸ್ಕರ ಅಮೌಂಟ್ ಬಂದಿಲ್ಲ ನಮಗೂ, ಅದಕ್ಕೆ ನಾವು ಹೋಗಿ ಪ್ರೆಷರ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಅವರೇ ಒಪ್ಕೊಂಡಿದ್ದಾರೆ. ಅದಕ್ಕೆ ಮೂರು ತಿಂಗಳಿಂದ ಡಿಲೇ ಆಗಿದೆ, ಇನ್ನು ಮುಂದೆ ಈ ಥರ ಡಿಲೇ ಆಗಲ್ಲ, ನಾವು ಖಂಡಿತ ಮೂರು ತಿಂಗಳ ಹಣ ಕೂಡ ಒಂದೇ ತಿಂಗಳಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೋದ ತಿಂಗಳಲ್ಲಿ ಹೇಳಿದರೆ, ಇವತ್ತು ಒಂದನೇ ತಾರೀಕು ಇವತ್ತು ಮಾತ್ರ ಎರಡು ಸಾವಿರ ರೂಪಾಯಿ ಮಾತ್ರ ಜಮಾ ಆಗಿದೆ. ನಿಮಗೂ ಎಷ್ಟು ಜಮಾ ಆಗಿದೆ, ನಿಮ್ಮ ಒಂದು ಡಿಸ್ಟಿಕ್ ಯಾವುದು ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ, ಯಾವ ಯಾವ ಡಿಸ್ಟಿಕ್ಕಿಗೆ ಎಷ್ಟೆಷ್ಟು ಅಮೌಂಟ್ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಉತ್ತರ ಕರ್ನಾಟಕ ಗುಲ್ಬರ್ಗ ಡಿಸ್ಟಿಕ್ಕಿಗೆ ಮಾತ್ರ ಎರಡು ಸಾವಿರ ರೂಪಾಯಿ ಜಮಾ ಆಗಿದೆ. ನನ್ನ ಖಾತೆಗೆ ಕೂಡ ಎರಡು ಸಾರಿ ನಮ್ಮ ತಾಯಿಯ ಖಾತೆಗೂ ಕೂಡ ಎರಡು ಸಾವಿರ ರೂಪಾಯಿ ಜಮಾ ಆಗಿದೆ. ಅದಕ್ಕೋಸ್ಕರ ನಾನು ಎರಡು ಸಾವಿರ ಅಷ್ಟೇ ಹೇಳ್ತಾ ಇದ್ದೀನಿ, ಯಾಕಂದರೆ ಎಷ್ಟು ಬಂದಿದೆ ಅಷ್ಟೇ ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಬೇರೆಯವ್ರ ಥರ ನಾನು ಸುಳ್ಳು ಹೇಳಿ ನಾನು ಇಷ್ಟೊತ್ತು ನಮ್ಮ ಚಾನಲಲ್ಲಿ ನೋಡಿರ್ಬೋದು, ಯಾವುದೇ ಒಂದು ಸುಳ್ಳು ಸುದ್ದಿಗಳು ಮಾತ್ರ ಹೇಳೋದಿಲ್ಲ. ನಮಗೇನು ಮಾಹಿತಿ ಗೊತ್ತಿರುತ್ತೋ ಆದಷ್ಟು ಮಾತ್ರ ನಾನು ವೀಡಿಯೋ ಮಾಡೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕಂದರೆ ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನು ಇರಬೇಕು ಅನ್ನೋದೇ ನನ್ನ ಆಸೆ.
ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನನ್ನ ಒಂದು ಚಾನಲಲ್ಲಿ ಯಾವುದು ಸುಳ್ಳುಗಳಂತೂ ಹೇಳೋದಿಲ್ಲ. ಯಾಕಂದರೆ ಒಂದು ವಾರದಿಂದ ನಾನು ವೀಡಿಯೋಗಳು ಮಾಡಬೇಕಿತ್ತು, ನಾಳೆ ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಇಲ್ಲಿವರೆಗೂ ನನಗೆ ಒಂದು ಹತ್ತು ಚಾನಲ್ ಹತ್ತು ವೀಡಿಯೋಗಳಂತೂ ಆಗಬೇಕಾಗಿತ್ತು. ಪ್ರತಿಯೊಂದು ಯೂಟ್ಯೂಬ್ ಚಾನಲಲ್ಲಿ ಕೂಡ ಹತ್ತತ್ತು ವೀಡಿಯೋಗಳು ಈ ಒಂದು ಎರಡು ಸಾವಿರ ರೂಪಾಯಿ ನಾಳೆ ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟೆ ಮಾಡಿದ್ದಾರೆ ಸ್ನೇಹಿತರೆ. ನಮ್ಮ ಒಂದು ಚಾನಲಲ್ಲಿ ಆ ಥರ ಏನು ವ್ಯವಸ್ಥೆ ಮಾಡಿಲ್ಲ ನಾನು. ಯಾಕಂದರೆ ನನಗೆ ಎಷ್ಟು ಗೊತ್ತಿರುತ್ತೆ ಅದಷ್ಟೇ ನಾನು ಈ ಒಂದು ವೀಡಿಯೋಗಳಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟು ನಮ್ಮ ಒಂದು ಖಾತೆಗೆ ಜಮಾ ಆಗಿದ ಮೇಲೇ ನಾನು ವೀಡಿಯೋಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ತಾವೆಲ್ಲರೂ ಕೂಡ ಹಣ ಬಂದಿದೆಯಾ ಇಲ್ವಾ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.